ಎಲ್ಲರಿಗೂ ನಮಸ್ಕಾರ, Degula Daariಗೆ ಸ್ವಾಗತ. ಎಲ್ಲರಿಗೂ champa shashtiಯ ಶುಭಾಶಯಗಳು. ಈ ಒಂದು ಷಷ್ಠಿ ಹಬ್ಬವನ್ನ ನಾವು ಮನೆಯಲ್ಲೇ ಸರಳವಾಗಿ ಪೂಜೆ ಪುನಸ್ಕಾರ ಎಲ್ಲ ಮಾಡಿ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಉಪವಾಸ ಇದ್ದು ಈ ಒಂದು ಹಬ್ಬನ ಆಚರಣೆ ಮಾಡ್ತೀವಿ. ಅದನ್ನ ಹೇಗೆಲ್ಲ ಮಾಡ್ತೀವಿ ಅಂತ ನಿಮಗೆ ಸಂಪೂರ್ಣವಾಗಿ ನಾನು ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬಂದು ತಲುಪತ್ತೆ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಈ ಒಂದು ಷಷ್ಠಿ ಹಬ್ಬನ ನಾವು ಪ್ರತಿ ವರ್ಷನೂ ಮಾಡ್ಕೊಂಡ್ ಬರ್ತಾ ಇದೀವಿ. ಹಾಗೇನೆ ನಾವು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಉಪವಾಸವನ್ನ ಇರ್ತೀವಿ. ಬೆಳಗ್ಗೆ ಎಲ್ಲ ದೇವರದು ಅಲಂಕಾರ, ದೇವ್ರ ಪೂಜೆ ಎಲ್ಲ ಆಗತ್ತೆ. ಹಾಗೇನೆ ಸುಬ್ರಹ್ಮಣ್ಯ ಅಷ್ಟೋತ್ತರಗಳನ್ನೆಲ್ಲ ಹೇಳಿ ಆ ಮಂತ್ರಗಳನ್ನೆಲ್ಲ ಪಠನೆ ಎಲ್ಲ ಮಾಡಾದ್ಮೇಲೆ ಉಪವಾಸವನ್ನ ಮುರಿಬೇಕು. ಅದಕ್ಕೆ ನಾವು ಏನ್ ಮಾಡ್ತೀವಿ ಅಂದ್ರೆ ಹುಗ್ಗಿ ಅನ್ನ ಮತ್ತೆ ಎಲ್ಲಾ ತರಕಾರಿಗಳನ್ನ ಸೇರಿಸಿ ಒಂದು ಸಾಂಬಾರಾಗಿ ಮಾಡ್ತೀವಿ. ಈ ಹಬ್ಬದಲ್ಲಿ ವಿಶೇಷವಾಗಿ ನಾವು ಎಲ್ಲಾ ರೀತಿಯ ತರಕಾರಿಗಳನ್ನ ಸೇರಿಸಿ ಒಂದು ಸಾಂಬಾರ್ನಾಗಿ ಮಾಡ್ತೀವಿ. ಪಕ್ಕ ಅಕ್ಕಪಕ್ಕದ ಮನೆಯವ್ರಿಗೂನು ನಾವು ಆ ತರಕಾರಿಗಳನ್ನೆಲ್ಲ ಕೊಡ್ತೀವಿ, ಅವರು ನಮಗ್ ಕೊಡ್ತಾರೆ. ಅದನ್ನೆಲ್ಲ ಸೇರಿಸಿ ಸಾಂಬಾರ್ ಅಥವಾ ಗೊಜ್ಜನ್ನ ಮಾಡ್ತೀವಿ. ಇದ್ರಲ್ಲಿ ನಾವು ಆ ಹಾವಿನ ರೂಪದಲ್ಲಿರುವಂತ ತರಕಾರಿಗಳನ್ನ ಯಾವ್ದನ್ನೂ ಆ ಮಾಡಲ್ಲ. ಆ ಹೀರೆಕಾಯಿ ಆಗಿರ್ಲಿ ಅಥವಾ ಪಡವಲಕಾಯಿ ಆಗಿರ್ಲಿ, ಈ ತರದೆಲ್ಲದನ್ನು ಆದಷ್ಟು ಅವಾಯ್ಡ್ ಮಾಡ್ತೀವಿ. ಅದಾದ್ಮೇಲೆ ಆ ಶಾವ್ಗೆ ಪಾಯಸನೂ ಸಹ ಮಾಡಲ್ಲ, ಹೆಸರುಬೇಳೆ ಪಾಯಸನೇ ಮಾಡ್ತೀವಿ. ಹಂಗಾಗಿ ಹಾವಿನ ರೂಪದಲ್ಲಿ ಏನಿರುತ್ತೆ ಅದನ್ನ ಯಾವ್ದನ್ನೂ ಮಾಡಕ್ ಹೋಗಲ್ಲ. ಇದೆಲ್ಲದನ್ನು ಆದ್ಮೇಲೆ ಹುಗ್ಗಿ ಅನ್ನ ಸ್ಪೆಷಲ್ ಆಗಿ ಮಾಡೇ ಮಾಡ್ತೀವಿ ಈ ಒಂದು ಷಷ್ಠಿ ಹಬ್ಬದಲ್ಲಿ. ಹುಗ್ಗಿ ಅನ್ನ ಹಾಗೆ ತರಕಾರಿಗಳನ್ನೆಲ್ಲ ಸೇರಿಸಿ ಒಂದು ಸಾಂಬಾರು, ಹಾಗೆ ಹೆಸರುಬೇಳೆ ಪಾಯಸ, ಹಾಗೆ ಒಂದು ಬಜ್ಜಿ ಅಥವಾ ವಡೆಯನ್ನ ಮಾಡ್ತೀವಿ. ಆ ಪೂಜೆ ಎಲ್ಲ ಮುಗಿದ ಮೇಲೆ ಆ ಮನೆಯಲ್ಲಿ ನಾವು ನೆಲದ ಮೇಲೆ ಅದನ್ನೆಲ್ಲ ನೆಲ ಒಂದ್ ಸ್ವಲ್ಪ ಸಾರಿಸ್ಬಿಟ್ಟು ಅಲ್ಲಿಗೆ ಅರ್ಶಿನ ಕುಂಕುಮ ಹೂವು ಎಲ್ಲ ಇಟ್ಟು, ಅದಾದ್ಮೇಲೆ ಹುಗ್ಗಿ ಅನ್ನ, ಗೊಜ್ಜು, ಆಮೇಲೆ ಪಾಯಸ, ವಡೆ ಅಥವಾ ಬಜ್ಜಿ ಇಟ್ಬಿಟ್ಟು ಮತ್ತೆ ಇನ್ನೊಂದ್ಸತಿ ಪೂಜೆಯನ್ನ ಮಾಡಿ ನಾವ್ ಏನೇ ಒಂದು ತಪ್ಪು ಮಾಡಿದ್ರು ಅದನ್ನ ನೀನೇ ಸರಿ ಮಾಡ್ಕೊಂಡು ಹೋಗ್ಬೇಕು ಅಂತ ಮನ್ಸಲ್ಲಿ ಹೇಳ್ಕೊಂಡು ಆ ಸುಬ್ರಹ್ಮಣ್ಯ ಸ್ವಾಮಿಯನ್ನ ಮನ್ಸಲ್ಲಿ ಆರಾಧಿಸ್ತಾ ನಾವು ಆ ವ್ರತವನ್ನ ಮುರಿತೀವಿ. ಉಪವಾಸ ಏನಿರ್ತೀವಿ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ, ಅದಾದ್ಮೇಲೆ ನಾವು ಆ ಈ ರೀತಿ ಆ ರ ಉಪವಾಸವನ್ನ ಮುರಿತೀವಿ. ಏನಕ್ಕೆ ಈ ಒಂದು ವ್ರತನ ನಾನ್ ಮಾಡ್ತಾ ಇದೀವಿ ಅಂದ್ರೆ, ಆ ನನಗೆ ಸ್ವಲ್ಪ ಸ್ಕಿನ್ ಪ್ರಾಬ್ಲಮ್ ಇತ್ತು. ಹಂಗಾಗಿ ಎಷ್ಟು ಡಾಕ್ಟರ್ ಹತ್ರ ಹೋಗಿ ತೋರ್ಸಿದ್ರುನು ಅದು ವಾಸಿನೇ ಆಗ್ಲಿಲ್ಲ. ಆಮೇಲೆ ಡಾಕ್ಟ್ರೇ ನಮಗೆ ಹೇಳಿದ್ರು, ಮೋಸ್ಟ್ಲಿ ಇದು ಏನೋ ಸರ್ಪದೋಷ ಇರ್ಬೇಕು, ನೀವು ಒಂದ್ಸತಿ ನಿಮ್ಮ ಜಾತಕವನ್ನ ಯಾವ್ದಾದ್ರು ಪಂಡಿತಿಗೆ ತೋರ್ಸಿ ಅಂತ. ಅವಾಗ ನನಗೆ ಗೊತ್ತಾಗಿದ್ದು ನನಗೆ ಸ್ವಲ್ಪ ನಾಗದೋಷ ಇದೆ ಅಂತ ಹೇಳಿ. ಅದಾದ್ಮೇಲೆ ಅಲ್ಲಿ ಅವ್ರಂದ್ರು ಈ ತರ ಒಂದು ವ್ರತವನ್ನ ಮಾಡಿ ಉಪವಾಸವಿದ್ದು ನೆಲದ ಮೇಲೆ ಊಟ ಮಾಡ್ಬೇಕು ಅಂತ, ಎಲ್ಲ ಒಳ್ಳೇದಾಗತ್ತೆ ಅಂತ ಅಂದ್ರು. ಸೊ ಅವಾಗ್ಲಿಂದ ಇವಾಗವರೆಗೂನು ಈ ಒಂದು ವ್ರತವನ್ನ ಮನೆಯಲ್ಲಿ ನಾನು ನಮ್ ತಾಯಿ ಇಬ್ರುನು ಮಾಡ್ಕೊಂಡ್ ಬರ್ತಾ ಇದೀವಿ. ನಮಿಗಂತೂ ತುಂಬಾನೇ ಒಳ್ಳೇದಾಗಿದೆ. ಆ ಈ ವಿಡಿಯೋ ನೋಡ್ತಾ ಇರೋರು ನಿಮ್ಗುನು ಈ ಒಂದು ವ್ರತವನ್ನ ಮಾಡ್ಬೇಕು ಅಂತ ಅನ್ಸಿದ್ರೆ ಮಾಡ್ಬೋದು.
ಏನೂ ಪ್ರಾಬ್ಲಮ್ ಇಲ್ಲ. ಆ, ಇದರಿಂದ ಏನೂ ಕೆಟ್ಟದಂತೂ ಆಗಲ್ಲ, ಎಲ್ಲ ಒಳ್ಳೇದೇ ಆಗತ್ತೆ. ಹಂಗಾಗಿ ಈ ಒಂದು ಷಷ್ಠಿ ಹಬ್ಬ ಎಲ್ರಿಗೂನು ಒಳ್ಳೇದ್ ಮಾಡ್ಲಿ. ನೀವು ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆಯಿಂದ ಯಾವ್ದಾದ್ರೂ ಅನುಭವಗಳನ್ನ ಪಡೆದಿದ್ರೆ ಅದನ್ನ ನನ್ನ ಜೊತೆ ಕಮೆಂಟ್ ನಲ್ಲಿ ಹಂಚ್ಕೊಳ್ಬಹುದು. ಹಾಗೇನೆ ನಿಮಗೆ ಈ ಮಾಹಿತಿ ಇಷ್ಟವಾದರೆ ದಯವಿಟ್ಟು ಈ ವಿಡಿಯೋವನ್ನ ಲೈಕ್ ಮಾಡಿ. ಇಂತಹ ಮತ್ತಷ್ಟು ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ವಿಷಯಗಳಿಗೆ ನಮ್ಮ Degula Daari ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮತ್ತೆ ಸಿಗೋಣ, ನಮಸ್ಕಾರ.